ನಿರಂತರ ಸೇವೆ.
ಇಲ್ಲ ಸರ್, ನಿಯತ್ತೆ ಅಂತ ಇರುವುದು ನಾಯಿಗೆ ಮಾತ್ರ. ಇದ್ರ ಇದರಲ್ಲಿ ನಮಗೆ ನೋವು ಅಷ್ಟು ಆಗುದಿಲ್ಲ. ಹೇಗೆ ಗೊತ್ತುಂಟ, ಒಂದು ಹತ್ತು ಇದಕ್ಕೆ ನಾವು ನಾಯಿಗೆ ಹಾಕುದು, ನಮ್ಮ ಮಕ್ಕಳಿಗೆ ಆದರೆ ಒಳ್ಳೆ ದೇವರು ಒಳ್ಳೇದು ಮಾಡಲಿ ಅಂತ. ಅವರಿಗೆ ಉಪವಾಸ ಆಗ್ತಿಲ್ಲ ಎಂಥದಾದ್ರು. ನಮ್ಮ ಮಗಳ ಮಗಳ ಹೆಣ ಇದು ಮಾಡಿ ಸಹ ಬಂದು ಹಾಕಿದ್ದಾರೆ.
ಹೆಣ ಬರುವ ಹೊತ್ತಾಗಿದೆ, ಇವರು ನಾಯಿಗೆ ಬಿಸ್ಕೆಟ್ ಹಾಕ್ತಾ ಇದ್ದಾರೆ ಅಲ್ಲಿ ಪೇಟೆಯಲ್ಲಿ. ಮತ್ತೆ ಆ ದಿನ ಹೋಗ್ಲಿಕ್ಕೆ ಆಗುದಿಲ್ಲಲ್ಲ, ನಾಯಿ ಬಂದು ಕಾಯ್ತಾ ಉಂಟಲ್ಲ.
ಇದು ಅನ್ನಕ್ಕೆ ಏನು ಮಿಕ್ಸ್ ಮಾಡಿದ್ದು?
ಅದು ಕೋಳಿ ಸಾರು ಇಲ್ಲ ಮೀನು ಸಾರು, ತರಕಾರಿ ಎಲ್ಲ ತಿನ್ನುವುದಿಲ್ಲ, ಅದು ತಿನ್ನುವುದಿಲ್ಲ.
ಹ? ಇಲ್ಲ
ಇಲ್ಲ ಇಲ್ಲ, ಅಂದ್ರೆ ಅಭ್ಯಾಸ ಇಲ್ಲ ಅದಕ್ಕೆ.
ಅಲ್ಲಲ್ಲಿ ಬೀದಿ ನಾಯಿಗಳಿದಾವೆ ಅಂತ ಹೇಳೋರು ತುಂಬಾ ಜನ ಇದ್ದಾರೆ, ಅದ್ರ ಕಾಟ ಇದೆ ಅನ್ನುವಂಥವ್ರು ತುಂಬಾ ಜನ ಇದ್ದಾರೆ. ಆದ್ರೆ ಅದು ತಿನ್ನೋದಕ್ಕೆ ಏನ್ ಮಾಡುತ್ತೆ, ಅದು ಯಾವ ರೀತಿಯಾಗಿ ಆ ಅದಕ್ಕೆ ಅದರ ಹಸಿವನ್ನ ನೀಗಿಸ್ಕೊಳ್ಳುತ್ತೆ ಅಂತ ಯೋಚನೆ ಮಾಡೋರು ತುಂಬಾ ಕಡಿಮೆ. ಅದರಲ್ಲಿ ಎಲ್ಲೊಬ್ರು ವ್ಯಕ್ತಿ ಇದ್ದಾರೆ, ನೋಡ್ತಾ ಇದ್ದೀರಿ ನೀವು. ಆ ಈಗ ನೋಡಿ, ಅವರು ಒಂದು ಓಮ್ನಿಯಲ್ಲಿ ಬಂದು ಒಂದಷ್ಟು ಬೆಳ್ತಂಗಡಿಯ ನಗರದಲ್ಲಿರುವಂತಹ ಬೀದಿ ನಾಯಿಗಳಿಗೆ ಆಶ್ರಯದಾತರಂತೆ. ಆ, ನಾನೊಬ್ಬ ನಾಯಿ ಪ್ರೇಮಿ ಮಾತ್ರ ಅಲ್ಲ, ನಾನೊಬ್ಬ ನಾಯಿಯ ಸಂಪೂರ್ಣವಾಗಿ ಹಸಿವನ್ನ ನೀಗಿಸುವಾತ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. ಆ ಇಲ್ಲಿಗ ನೋಡಿ, ಆ ನಾಯಿಗಳಿಗೆ ಒಂದು ಊಟ ಹಾಕ್ತಾ ಇದ್ದಾರೆ. ಊಟವು ಕೂಡ ಆ ಕಾಸ್ಟ್ಲಿ ಊಟ, ಯಾಕೆ ಅಂತಂದ್ರೆ ನಾನ್ ವೆಜ್ ಸಾಂಬಾರನ್ನ ಬೆರೆಸಿ ಹಾಕ್ತಾ ಇರುವಂತ ಊಟ. ಬಹಳ ವಿಶೇಷವಾಗಿ ಈ ವ್ಯಕ್ತಿ ಬಹಳಷ್ಟು ಜನರಿಗೆ, ಬಹಳಷ್ಟು ನಾಯಿಗಳಿಗೆ ಇಲ್ಲಿ ಊಟವನ್ನ ಹಾಕ್ತಾ ಇರುವಂತದ್ದು ಬಹಳಷ್ಟು ಜನರಿಗೆ ಇಷ್ಟ ಆಗಿದೆ. ಯಾಕೆ ಅಂತಂದ್ರೆ ಬಹಳಷ್ಟು ಜನರು ಇವರ ಬಗ್ಗೆ ಹೇಳಿದ್ರು ನಮಗೆ. ಆ, ನೋಡಿ, ಅವರೊಂದು ನಿತ್ಯವೂ ಕೂಡ ಇಂಥದ್ದೊಂದು ಸೇವೆಯನ್ನ ಮಾಡ್ತಿದ್ದಾರೆ ಅನ್ನುವಂಥದ್ದು. ಜೊತೆಗೆ ಅವರು ಹಾರ್ನ್ ಹಾಕ್ತಾರೆ ಇಲ್ಲಿ ಬಂದಾಗ. ಹಾರ್ನ್ ಹಾಕಿದ ಕೂಡಲೇ ಎಂಟರಿಂದ ಹತ್ತು ನಾಯಿಗಳು ಇಲ್ಲಿ ಓಡೋಡಿ ಬರ್ತವೆ. ಎಂಟರಿಂದ ಹತ್ತು ನಾಯಿ ಓಡೋಡಿ ಬರೋದು ಮಾತ್ರ ಅಲ್ಲ, ಅವರ ಆ ಒಂದು ವೆಹಿಕಲ್ಸ್ ವೆಹಿಕಲ್ನ ಹಿಂಭಾಗದಲ್ಲಿ ಮುಂಭಾಗದಲ್ಲಿ ಓಡೋಡಿ ಬಂದು ಆ ನಾಯಿಗಳು ಊಟವನ್ನ ತಿನ್ನುವಂಥದ್ದು ಈಗ ನಾವು ನೋಡ್ತಾ ಇದ್ದೀರಿ. ಆ, ಬಹಳ ವಿಶೇಷವಾಗಿ ಈ ವ್ಯಕ್ತಿ ಯಾಕೆ ಹೀಗೆ ಮಾಡ್ತಾ ಇದ್ದಾರೆ, ಇವರ ಕಾರಣಗಳೇನು ಎಲ್ಲವನ್ನು ಕೂಡ ಕೇಳಬೇಕು. ಎಸ್, ಬೆಳ್ತಂಗಡಿಯಲ್ಲಿ ಎಷ್ಟು ಬೀದಿ ನಾಯಿಗಳಿಗೆ ಇವ್ರು ಊಟ ಹಾಕ್ತಾರೆ, ಇದರ ಖರ್ಚೆಷ್ಟು, ಏನ್ ಬರುತ್ತೆ ಎಲ್ಲವನ್ನು ಕೂಡ ಕೇಳಬೇಕು. ಸರ್ ನಮಸ್ತೆ, ನಿಮ್ಮ ಹೆಸರೇನು?
ಕೆ ವಾಸ ಪಲ್ಯ, ಕಣ್ಣಾಜೆ ಹೌಸ್, ಕಣ್ಣಾಜೆ.
ಎಲ್ಲಿ? ಕಣ್ಣಾಜೆ. ಏಕಾಏಕಿ ನೀವು ನಮ್ಮ ಕಣ್ಣಿಗೆ ಬೀಳ್ತೀರಿ, ತುಂಬಾ ಜನ ನಿಮ್ಮ ಬಗ್ಗೆ ಹೇಳಿದ್ರು. ಆ, ನೀವು ಈಗ ಊಟ ನಾಯಿಗಳಿಗೆ ಎಷ್ಟು ನಾಯಿಗಳಿಗೆ ಹಾಕ್ತೀರಿ?
ನಾವೊಂದು ಇಲ್ಲಿ ಒಂದು ಹದಿನೈದು ನಾಯಿ ಇದೆ.
ಹಾ,
ಮತ್ತೆ ಅಲ್ಲಿ ಇಲ್ಲಿ ಅಯ್ಯಪ್ಪ ಗುಡಿ ಹತ್ರ ಉಂಟಲ್ಲ, ಅಲ್ಲಿ ನಾನು ಬಿಸ್ಕುಟ್ ಹಾಕುದು. ಅಲ್ಲಿ ನಾಯಿ ಬೇಕು, ಅಲ್ಲಿ ಒಂದು ಏಳೆಂಟು ನಾಯಿಗಳಿದೆ, ಬಿಸ್ಕುಟ್ ಹಾಕುದು.
ಬಿಸ್ ಬಿಸ್ಕೆಟ್ ಹಾಕುದು.
ಹ್ಮ್
ಅದ್ಯಾಕೆ ಅಲ್ಲಿ ಬಿಸ್ಕೆಟ್ ಇಲ್ಲಿ ಊಟ?
ಅಲ್ಲಿ ದೇವಸ್ಥಾನ ಹತ್ರ ಹಣ್ಣು ಹಣ್ಣಾಗ್ಲಿಕ್ಕೆ ಒಳ್ಳೇದಾಗ್ಲಿ.
ಒಳ್ಳೇದಾಗುದಿಲ್ಲ.
ಹೌದು, ಎಲ್ಲ ಆಗ್ತದೆ.
ಇಲ್ಲೆಲ್ಲ ಅನ್ನ ಹಾಕ್ತೀರಿ.
ಹಾ, ಎಷ್ಟು ವರ್ಷದಿಂದ ಮಾಡ್ತಿದ್ದೀರಿ?
ಹಾಂ, ನಾನೊಂದು ಹತ್ತು ವರ್ಷ ಆಯಿತು.
ಯಾಕೆ ಹತ್ತು ವರ್ಷದ ಮೊದಲು ಆ ಹೀಗೆ ಬೀದಿ ನಾಯಿಗಳಿರ್ಲಿಲ್ವಾ? ಯಾಕೆ ಹತ್ತು ವರ್ಷ ಮೊದಲು ನಾಯಿಗಳಿಗೆ ಹೀಗೆ ಊಟ ಹಾಕಬೇಕು ಅಂತ ಅನಿಸ್ತು?
ನಾನು ಕಾರು ಈಗ ತೆಗೆದು ಇಲ್ಲಿ ಒಂದು ಹತ್ತು ವರ್ಷ ಆಯಿತು.
ಹಾ
ಅಲ್ಲಿ ನಾಯಿಗಳು ಬಂದು ನನ್ನ ಗಾಡಿಯಲ್ಲಿ ಮಲಗಿದ್ದು, ಮಲಗ್ತದೆ ಯಾವಾಗಲೂ.
ಹಾ ಹಾ
ಅದಕ್ಕೆ ನಾನು ಬಿಸ್ಕುಟ್ ಹಾಕ್ತಿದ್ದೆ. ಅದಕ್ಕೆ ಈಗ ಬಿಸ್ಕುಟ್ ಹಾಕಿ ಹಾಕಿದ್ರೆ ಏನು ಪ್ರಯೋಜನ ಇಲ್ಲ ಅಂತ ಊಟ ಹಾಕ್ಲಿಕ್ಕೆ ಶುರು ಮಾಡಿದೆ ಅಷ್ಟೇ.
ಅಷ್ಟೇ. ನೀವು ಎಲ್ಲಿ, ನಿಮ್ದು ಉದ್ಯೋಗ ಏನು?
ಉದ್ಯೋಗ ನಾನು ಡ್ರೈವರ್, ಈಗ ಹೋಗುದಿಲ್ಲ.
ಹ್ಮ್ ಹಾ,
ಮತ್ತೆ ಎಲ್ಲ ಲ್ಯಾಂಡ್ ಲಿಂಕ್ಸ್ ಇದ್ದರೆ ವ್ಯಾಪಾರ ಮಾಡ್ತೇನೆ, ತೆಗೆದು ಇದ್ರೆ ವ್ಯಾಪಾರ, ಜಾಗದ ವ್ಯಾಪಾರ ಮಾಡ್ತೇನೆ.
ಲ್ಯಾಂಡ್ ಲಿಂಕ್ಸ್, ಜಾಗದ ವ್ಯಾಪಾರ ಅದನ್ನು ಮಾಡಿ.
ಗಾಡಿ ತೆಗ್ದು ಜಾಗ ತೆಗೆದು ಮಾರ್ತೇನೆ.
ಓಕೆ
ಮತ್ತೆ ಎಲ್ಲಿದ್ರೆ ಯಾರಾದ್ರೂ ಬೇಕಾದ್ರೆ ಜಾಗ ಕೊಡ್ತಾ ಕೊಡಿಸ್ತೇನೆ. ಹಾಗೆ
ಓಕೆ. ಈಗ ನಿಮ್ಮ ಮನೆಯಲ್ಲಿ ಅಂತ ಹೇಳ್ತಾರೆ, ನೀವು ಡೈಲಿ ಈಗ ಊಟ ಹಾಕ್ತೀರಿ ನಾಯಿಗಳಿಗೆ ಅಂತ ಹೇಳಿದಾಗ,
ಏನು ಹೇಳುದು
ಎಷ್ಟು ಜನ ಮಕ್ಕಳು?
ಅಲ್ಲ, ಮೊದಲು ಮಕ್ಕಳು ನನಗೆ ಮೂರು ಜನ. ಅದರಲ್ಲಿ ನನ್ನ ಮಗ ನಾಸಿಕ್ನಲ್ಲಿದ್ದ. ನಾಸಿಕ್ನಲ್ಲಿ ಇರುವಾಗ ಅವರು ಶಿರ್ಡಿ ಪಾದಯಾತ್ರೆಗೆ ಹೋಗುವಾಗ ಲಾರಿ ಆಕ್ಸಿಡೆಂಟು ಆಯಿತು, ಅಲ್ಲಿ ಸ್ಪಾಟ್ ಆಯಿತು. ನನ್ನ ಮಗ ಒಬ್ಬ. ಮತ್ತೊಬ್ಬಳು ಮಗಳು ನಾಳ್ದು ಬರುವ ವರ್ಷ ಮಾರ್ಚ್ಗೆ ಹದಿನೈದು ತಾರೀಕಿಗೆ ಹತ್ತು ವರ್ಷ ಆಗ್ತದೆ ಅವನು ತೀರಿ. ಮತ್ತು ಅದರ ಮೇಲೆ ನನ್ನ ಮಗಳು ಒಬ್ಬಳು ಇಲ್ಲ, ಅವಳಿಗೆ ಡೆ ಫಸ್ಟ್ ಡೆಲಿವರಿ ಆದಾಗ ಆಗುದಿಲ್ಲ ಒಂದು ಮಗು ತೆಗೆದ್ರು ಲೇಡಿ ಕ್ವಶನ್. ಮತ್ತೆ ತೆಗೆದ ಮೇಲೆ ಅವಳಿಗೆ ಹುಷಾರಿಲ್ಲ ಒಂದು ಏಳೆಂಟು ತಿಂಗಳು. ಮತ್ತೆ ವಿನಾಯಕ ಕ್ಲಿನಿಕ್ಗೆ ಸೇರಿಸಿದ್ರು. ಅಲ್ಲಿ ಒಂದು ಐದು ಐದು ಲಕ್ಷ ಬಿಲ್ ಆಯಿತು, ಅದರ ಪ್ರಯೋಜನ ಆಗಲಿಲ್ಲ. ಮತ್ತೊಬ್ಬಳು ಇದ್ದಾಳೆ ಅಲ್ಲಿ, ಅವಳನ್ನು ಕಟೀಲಿಗೆ ಕೊಟ್ಟದ್ದು. ನನ್ನ ಅವರು ಇನ್ನು ನನ್ನ ಅಳಿಯ ಆರ್ಮಿ, ಈಗ ರಿಟೈರ್ಡ್ ಆಗಿದ್ದಾರೆ, ಕೆಲಸ ಉಂಟು ಅವರಿಗೆ ಆರ್ಬರ್ನಲ್ಲಿ. ಅವರಿಗೆ ಎರಡು ಹೆಣ್ಣು ಮಕ್ಕಳು, ಹಾಗೆ ಮೂರು ಮಕ್ಕಳಲ್ಲಿ ಒಬ್ಬಳೇ ಇರೋದು ಈಗ.
ಇಬ್ಬರನ್ನ ಕಳ್ಕೊಂಡಿದ್ದೀರಿ. ಮನೆಯಲ್ಲಿ ಯಾರೆಲ್ಲ ಇದ್ದೀರಿ?
ಇಬ್ಬರೇ ಅಲ್ಲ, ಇಬ್ಬರೇ ಗಂಡ ಹೆಂಡತಿ.
ಒಬ್ರೇ. ಗಂಡ ಹೆಂಡತಿ. ಈ ಒಂದು ಕಥೆಯ ಹಿಂದೆ ಒಂದು ಬೇರೆಯದೇ ಆದಂತ ಕಥೆ ಇದೆ ಅಂತ ನಾವು ಇವರನ್ನ ನಾಯಿಗೆ ಅನ್ನ ಹಾಕುವಂತ ಸಂದರ್ಭದಲ್ಲಿ ನೋಡಿದ್ದು. ಈಗ ಇವರು ಕಣ್ಣೀರು ಹಾಕ್ತಾ ಇದ್ದಾರೆ. ಆ, ಈಗ ನೀವು ಇಂಥದ್ದೊಂದು ಸೇವೆ ಮಾಡುವಾಗ ನಿಮ್ಮ ಮಕ್ಳು ಎಷ್ಟು ನೆನಪಾಗ್ತಾರೆ?
ತುಂಬ ನೆನಪಾಗ್ತದೆ ಸರ್, ಏನು ಮಾಡುದು, ಏನು ಮಾಡ್ಲಿಕ್ಕೆ ಆಗ್ತದೆ. ಈಗ ಮನೆಯಲ್ಲಿ ನನ್ನ ಹೆಂಡತಿ ಸುಮಾರು ನಾಯಿಗಳಿತ್ತು, ಹತ್ತು ಇಪ್ಪತ್ತೆರಡು ನಾಯಿಗಳಿತ್ತು, ಎಲ್ಲ ಬಂದಿದ್ದದ್ದು. ಈಗ ಅದೆಲ್ಲ ಸತ್ತಿತ್ತು. ಈಗ ಈಗ ಮನೆಯಲ್ಲಿ ಈಗ ನಾಯಿಗಳಿಗೆ ಅನ್ನ ಹಾಕುತ್ತೇನೆ,
ಯಾಕೆ
ಅವಳಿಗೆ ಬೇಸರ ಆಗ್ತದೆ, ಬೇಡ ಅಂತ
ಬಂದ ನಾಯಿಗಳನ್ನ?
ಹಾಕ್ಬಾರ್ದು ಅಂತ ಹಾಗೆಲ್ಲ ಇಲ್ಲ, ಬಂದ ನಾಯಿಗಳಂತ ಇಲ್ಲ, ಬೇಡ ಇಷ್ಟು ಮಾಡಿ ನಮ್ಗೆ ಏನಾಗಿದೆ ಅಂತ ಅಷ್ಟೇ.
ಈಗ ಮನೆಯಲ್ಲಿ ನೀವು ನಾಯಿಗಳನ್ನ ಸಾಕುತ್ತಿಲ್ಲ?
ನಾವು ಇಲ್ಲ, ಒಬ್ಬನು ಒಂದು ನಾಯಿ ಮಾತ್ರ.
ಒಂದು ಈಗ ಅವರೆಲ್ಲ ತೀರುವ ಮೊದಲು ಹಾಗೇನಾದ್ರೂ ಬಂದು ನಾಯಿಗಳು ಬಂದು ಇದ್ದದ್ದು ಏನಾದ್ರೂ ಘಟನೆಗಳಾಗಿದಾವ?
ಎಲ್ಲಿ?
ನಿಮ್ಮ ಮನೆಯಲ್ಲಿ ನಾಯಿಗಳಿತ್ತ?
ಹೌದು, ಮನೆಯಲ್ಲಿ ಇತ್ತು, ಮೊದಲು ಸಹ ಇತ್ತು, ಮತ್ತೆ ಸಹ ಇತ್ತು.
ಮತ್ತೆ ಸಿತ್ತು.
ಮತ್ತೆ ಎರಡನೇ ಮಗಳಿಗೆ ಇದಾದ ಮೇಲೆ ಬೇಡ ಅಂತೇಳಿ ನಾಯಿ ಅನ್ನ ಹಾಕುದು ಬೇಡ ಅಲ್ಲ, ಅದೆಲ್ಲ ಸತ್ತಿತ್ತು, ಯಾರು ಹೋಗ್ಲಿಲ್ಲ ಅಲ್ಲಿ ಸರ್ ನಾಯಿ ಸಹ. ಈಗ ಅಲ್ಲಿ ಬರುವ ನಾಯಿಗಳಿಗೆ ಯಾರಿಗೆ ಹಾಕುದಿಲ್ಲ, ನಾನು ಹಾಕುದಿಲ್ಲ. ಒಂದು ನಾಯಿ ಉಂಟು ಮನೆಯಲ್ಲಿ, ಅದಕ್ಕೆ ಬೀದಿ ನಾಯಿಗಳಿಗೆ ಅಲ್ಲ, ಬೀದಿ ನಾಯಿ ಮೊದಲೇ ಹಾಕ್ತಿದ್ದೆ, ಮನೆಯಲ್ಲಿ ಹಾಕ್ತಿದ್ದೆ, ಮಕ್ಳು ಇರುವಾಗಲೂ ಹಾಕ್ತಿದ್ದೆ.
ನಿರಂತರ ಸೇವೆ.
ಇಲ್ಲ ಸರ್, ನಿಯತ್ತೆ ಅಂತ ಇರುವುದು ನಾಯಿಗೆ ಮಾತ್ರ, ಗೊತ್ತಾಯ್ತಲ್ಲ. ನೀವೊಂದು ಹತ್ತು ರೂಪಾಯಿ ಬಿಸ್ಕೆಟ್ ಹಾಕಿದ್ರೆ ಆರು ತಿಂಗಳು ಹೋದ್ರೆ ನಿಮ್ಮನ್ನು ಬಾಲ ಇದು ಮಾಡ್ತದೆ. ಮನುಷ್ಯರಿಗೆ ನೀನು ಎಷ್ಟು ಸಲ ಕೊಡಿ, ಹತ್ತು ಸಲ ಕೊಡಿ, ಒಮ್ಮೆ ಕೊಟ್ಟರೆ ಅದು ಇದು. ಈಗ ನಾನು ನಾನು ಇಲ್ಲದಿರುಂಟಲ್ಲ, ನನ್ನ ಕಾರ್ನ ಅಡಿಗೆ ಬಂದು ಮಾಡ್ತದೆ, ನನ್ನ ಸ್ಮೆಲ್ ಗೊತ್ತಾಗ್ತದೆ ಅದಕ್ಕೆ, ಒದ್ದೆ ಕಾರು ಅಂತ. ನೋಡಿ ಇಷ್ಟು ನಾಯಿಗಳುಂಟಲ್ಲ, ಯಾವುದು ಇದು ಅವರವರು ಗಲಾಟೆ ಮಾಡುದಿಲ್ಲ. ಬಸ್ಸಲ್ಲಿ ಇದ್ರೆ ನಾನು ಇದರಲ್ಲಿ ಓಡಿಕೊಳ್ ಹೊಡಿತೇನೆ ಯಾರು ಕಚ್ಚಿದ್ರೆ
ಬೆಲ್ಟ್ ರೆಡಿ ಇರುತ್ತೆ.
ಬೆಲ್ಟ್ ರೆಡಿ ಇರ್ತದೆ, ಹಾಗೆ ಕಚ್ಚಿಕೊಳ್ಳುದಿಲ್ಲ ಯಾವ ಹಾಗೆ. ಅದಕ್ಕೆ ಅಷ್ಟು ನಿಯತ್ತುಂಟು ನಾಯಿಗೆ, ನಾವು ಹೇಳಿದಾಗೆ ಅಲ್ಲ, ಅದು ಮನಸ್ಸು ಸಮಾಧಾನ ಉಂಟು ನಮಗೆ ಅಷ್ಟೇ.
ಮನಸ್ಸಿಗೆ ಸಮಾಧಾನ, ಮತ್ತೊಂದು ಕಡೆ ನೋವು, ಮನೆಯ ನೋ
ಇಲ್ಲ ಸರ್, ನೋವು ಉಂಟು, ಆದ್ರೆ ಇದ್ರ ಇದರಲ್ಲಿ ನಮಗೆ ನೋವು ಅಷ್ಟು ಆಗುದಿಲ್ಲ. ಹೇಗೆ ಗೊತ್ತುಂಟ, ಒಂದು ಹತ್ತು ಇದಕ್ಕೆ ನಾವು ನಾಯಿಗೆ ಆಗ್ತದೆ, ನಮ್ಮ ಮಕ್ಕಳಿಗೆ ಆದ್ರೆ ಒಳ್ಳೆ ದೇವರು ಒಳ್ಳೇದು ಮಾಡಲಿ ಅಂತ ಹಾಗೆ.
ಬಹಳ ನಾವು ಆರಂಭ ಹೇಳಬೇಕು, ನಾವು ಬರ್ತಾ ಇದ್ವಿ, ಅವರು ಅನ್ನ ಹಾಕ್ತಾ ಇದ್ರು, ನಿಲ್ಲಿಸಿದ್ವಿ. ಅವರನ್ನೊಂದು ಇಂಥದ್ದೊಂದು ಸೇವೆ ಮಾಡೋರು ಯಾರಿದ್ದಾರೆ ನೋಡುವ, ಮಾತಾಡಿಸುವ ಅನ್ನುವಂಥ ಕಾರಣಕ್ಕೆ ನಿಲ್ಲಿಸಿದ್ವಿ. ಸತ್ಯವಾಗ್ಲೂ ಹೇಳ್ತೀವಿ, ಅವರ ಈ ಸ್ಟೋರಿ ಗೊತ್ತಿರ್ಲಿಲ್ಲ ಇಲ್ಲಿ ತನಕ. ಆದ್ರೆ ಬಹಳ ವಿಶೇಷ ಅಂತ ಅನ್ಸುತ್ತೆ. ಆ ಅವರ ಮನದೊಳಗಿನ ನೋವು, ಒಬ್ಬ ಇಡೀ ಮನೆಯನ್ನ ಸಾಕಿ ಆಧಾರವಾಗಬೇಕಾಗಿದ್ದಂಥ ಮಗ, ಇಡೀ ಮನೆಯನ್ನ ನಕ್ಕು ನಲಿಸಿದಂತಹ ಮಗಳು, ಇಬ್ಬರನ್ನ ಕಳ್ಕೊಂಡಿದ್ದಾರೆ. ಇನ್ನೊಬ್ರು ಮಗಳು ಇದ್ದಾರೆ, ಅವರು ಖುಷಿ ಖುಷಿಯಾಗಿದ್ದಾರೆ, ಅವ್ರು ಖುಷಿಯಾಗೇ ಇರಲಿ, ಇರಬೇಕು. ಈ ತಂದೆ ತಾಯಿ ಮಾಡಿದಂಥ ಸೇವೆಗೆ, ಅವ್ರು ಮಾಡ್ತಿರುವಂಥ ಸೇವೆಗೆ ದೇವರು ಇನ್ನಷ್ಟು ಖುಷಿ ಕೊಡಬೇಕು. ಆಗಿದ್ದಾಗಿದೆ. ಆ, ನಿಮ್ಮ ಹತ್ರ ಇನ್ನೊಂದು ಪ್ರಶ್ನೆ ಸರ್, ಈ ನೋವಿನ ಕಥೆ ನಮ್ಗೆ ಗೊತ್ತಿರಲಿಲ್ಲ.
ಸರಿ ಆಯ್ತು ಸರ್, ಒಂದು ಕೇಳಿದ ಕೇಳಿ.
ಮತ್ತೊಂದು ಕಡೆ ಅಲ್ಲ, ಖಂಡಿತವಾಗಿಯೂ ನೀವು ಅದು ನಮಗೆ ನಾಟತೆ. ಜೊತೆಗೆ ಈ ರ ಊಟ ಹಾಕ್ತೀರಿ, ಊಟ ಎಲ್ಲಿಂದ?
ಹೌದು, ಹೋಟ್ಲಿಂದ ಇನ್ನೂರು ರೂಪಾಯಿ ನೋಡಿ, ಒಂದು ಆ ಒಂದು ಸಲ ನೂರು ರೂಪಾಯಿ ತಂದು ಅಲ್ಲಿ ಹಾಕಿದೆ ಅಲ್ಲ ನೋಡಿ, ಇವರಿಗೆ ಇಲ್ಲಿ ನೂರು ರೂಪಾಯಿ ತಂದು ಪುನಃ ಹಾಕಿದೆ.
ಹಾಂ
ಇನ್ನೊಂದು ಎರಡು ನಾಯಿ ಇದ್ದವು ಅಲ್ಲಿ ಮಲಗಿದೆ, ಅಲ್ಲಿಗೆ ಅದು ಅದಕ್ಕೆ ಕಾಲು ಸರಿ ಇಲ್ಲ, ಓ ಅಲ್ಲಿ ಅಲ್ಲಿ ಕೊಂಡೋಗಿ ನಾನು ಇದರಲ್ಲಿ ಕಾಗದದಲ್ಲಿ ಹಾಕಿ
ಹಾಂ ಕಾಗದಲ್ಲಿ ಇನ್ನೂರು ರೂಪಾಯಿ ದಿನಕ್ಕೆ?
ದಿನಕ್ಕೆ ಒಂದು ಐವತ್ತರವತ್ತು ರೂಪಾಯಿ ಬಿಸ್ಕೆಟ್ಗೆ, ಎಂಬತ್ತಾಗ್ತದೆ, ಒಮ್ಮೆ ಐವತ್ತಾಗ್ತದೆ ಹಾಗೆ.
ಒಂದು ಅಂದಾಜು ಇನ್ನೂರ ಐವತ್ತರಿಂದ ಇನ್ನೂರ ಎಂಬತ್ತು ರೂಪಾಯಿ.
ಅಷ್ಟೇ ಅಷ್ಟೇ.
ಹೇಗೆ ಖರ್ಚಿಗೆ, ಹಣಕ್ಕೆ ಹೇಗೆ ಹೊಂದಾಣಿಕೆ ಮಾಡ್ಕೋತೀರಿ?
ಆ? ಅದು ಏನೊಂದು ಮಾಡ್ತೇನೆ, ಬೇ ಏನಿಲ್ಲದ್ರೆ ನನಗೆ ಜಾಗ ಉಂಟು, ಬ್ಯಾಂಕ್ನಲ್ಲಿ ಲೋನ್ ಮಾಡ್ತೇನೆ. ಆದರೆ ಅದು ಅವರಿಗೆ ಅನ್ನ ಖಾಲಿ ಮಾಡ್ತೀವಿ. ಅವರಿಗೆ ಅನ್ನ ಇಲ್ಲದಿದ್ರೆ ಹೋಟ್ಲ್ ಬಂದಾಗಬೇಕು. ಬಂದಾದ ದಿವಸ ಬಸ್ ಸ್ಟ್ಯಾಂಡೆಲ್ಲ ಬಿಸ್ಕೆಟ್ ತಂದು ಹಾಕ್ತೇನೆ. ಅವರಿಗೆ ಉಪವಾಸ ಹಾಕ್ತೇನೆ ಎಂಥದಾದ್ರು. ನನ್ನ ಮಗಳ ಮಗಳ ಹೆಣ ಇದು ಮಾಡಿ ಸಹ ಬಂದು ಹಾಕಿದ್ದೇನೆ. ಅಂದ್ರೆ ಅದು ನನ್ನ ಕಾಯ್ತದೆ ಹಾಗೆ.
ಯಾವತ್ತು ಯಾವತ್ತದು
ನನ್ನ ಮಗಳನ್ನು ಮಗನನ್ನು ಇಲ್ಲಿ ujire ರುದ್ರಭೂಮಿ ಉಂಟಲ್ಲ, ಲಕ್ಷ್ಮಣ ಸಬಲ ಗೊತ್ತುಂಟ ನಿಮಗೆ?
ಗೊತ್ತುಂಟು ಗೊತ್ತುಂಟು.
ನನ್ನ ತಮ್ಮ ಅವನು ಅಲ್ಲಿ ರುದ್ರಭೂಮಿ ಉಂಟು. ಅವನು ಇದು ಮಾಡಿದ ದಿವಸ ಸಹ ನಾನು ಬಂದು ಅನ್ನ ಹಾಕಿದೆ, ನಾಯಿ ಇದು ಮಾಡಲಿಲ್ಲ. ಹ್ಮ್ ಅದಕ್ಕೆ ಕಾಯ್ತದೆ ಅಂತ ನಾನು ಹಾಕಿ. ಇಲ್ಲದ್ರೆ ಹೋಟ್ಲ್ ಬಂದಾಗಬೇಕು, ಹೋಟ್ಲ್ ಬಂದರೆ ಬಿಸ್ಕೆಟ್ ಹಾಕ್ತೇನೆ ಅಷ್ಟೇ.
ಯಾಕೆ ಇಷ್ಟು ಅಟ್ಯಾಚ್ಮೆಂಟ್?
ಏನೋ ಗೊತ್ತಿಲ್ಲ ಸರ್, ಒಂದು ಇರಲಿ ಅಂತ. ಅದಕ್ಕೆ ಪಾಪ ನೋಡಿ, ಅವು ಅನ್ನ ಇಲ್ಲ, ಅದಕ್ಕೆ ಸಾಯ್ತದೆ, ಕಚ್ಚಿಕೊಳ್ತದೆ. ಈಗ ಅವರು ಹೇಳ್ತಾರೆ ಹೇಳ್ತಾರೆ ನಾಯಿ ಯಾಕೆ ಕಚ್ಚುತ್ತದೆ ಅಂತ. ಈಗ ನಾವು ಹೊಟ್ಟೆಗೆ ಇಲ್ಲದ್ರೆ ಏನು ಮಾಡ್ತೇವೆ? ಕಳ್ಳತನ ಮಾಡ್ತೇವೆ. ಅದಕ್ಕೆ ಎಂಥದ್ದು ಬೇಡ, ಹೊಟ್ಟೆ ಹಾಕಿದ್ರೆ ಏನು ಬೇಡ, ನಾವು ಎಲ್ಲಕ್ಕೆ ಬಯಸ್ತೇವೆ. ಅದಕ್ಕೆ ಹೊಟ್ಟೆ ತುಂಬಿದರೆ ಆಯಿತು. ಮತ್ತೆ ಕಚ್ಚಲಿಕ್ಕೆ ಹೋಗೋದು, ಅದು ಹೊಟ್ಟೆ ಹಸಿವಿನಲ್ಲಿ ಕಚ್ಚಲಿಕ್ಕೆ ಹೋಗುದು. ಮತ್ತೆ ಹೊಟ್ಟೆಗೆ ಹಾಕಿದ್ರೆ ನೀವು ಹಾಕಿ ನೋಡು, ಯಾರಿಗೆ ಕಚ್ಚುದಿಲ್ಲ ನಾಯಿ. ಈಗ ಇಷ್ಟು ಇಲ್ಲಿದಲ್ಲ, ಯಾರು ನಾಯಿ ಕಚ್ಚುದಿಲ್ಲ, ನಾಯಿ ಯಾರಿಗೆ ಕಚ್ಚುದಿಲ್ಲ.
ಬಹಳ ಒಂದು ವಿಶೇಷ ಸಂಗತಿ, ಇವರು ಇವರ ಮಗನ ಪಾರ್ಥಿವ ಶರೀರದ ಅಂತ್ಯ ಸಂಸ್ಕಾರ ಮಾಡಿ, ಮಗಳದ್ದು ಸಹ ಮಾಡಿ ಅವತ್ತೇ ಬಂದು ಇಲ್ಲಿ ನಾಯಿಗಳಿಗೆ ಅನ್ನ ಹಾಕಿದ್ದಾರೆ.
ಮಗಳದ್ದು ಸಹ ಹಾಗೆ ಇಲ್ಲಿ ಮಾಡಿದೆ ಚೆನ್ನಾಗಿ.
ಯಾಕೆ ಅಂತ ಕೇಳಿದ್ರೆ ಅದು ನನ್ನನ್ನ ಕಾಯ್ತದೆ, ನನ್ನ ಮನೆಯ ದುಃಖ ಇರ್ಬೋದು, ಆದ್ರೆ ಆ ಮ ಆ ನಾಯಿಗಳಿಗೆ ಅವು ನಮ್ಮನ್ನ ಕಾಯ್ತಾ ಇರ್ತದೆ, ಅದು ಒಂದು ದಿನ ಹಸಿವೆಯಿಂದ ಇರ್ಬೇಕಾಗ್ತದೆ ಅನ್ನುವಂಥ ಕಾರಣವನ್ನ ಕೊಡ್ತೀರಿ. ಸರ್, ಖರ್ಚೆಷ್ಟು ಒಂದು ತಿಂಗಳಿಗೆ? ಬನ್ನಿ ಇದರ ಅಡಿಗೆ ಹೋಗುವ, ಮಳೆ ಬರ್ತಾ ಉಂಟು.
ಖರ್ಚು ಹೇಳಿದ ಒಂದು ಐದು ಆರು ಆರು ಏಳು ಸಾವಿರ
ತಿಂಗಳಿಗೆ ಮನೆಯಲ್ಲಿ ಅಂತ ಹೇಳುದಿಲ್ಲ, ಇದು ಆರು ಏಳು ಸಾವಿರ ನಾಯಿಗಳಿಗೆ ಖರ್ಚು ಮಾಡ್ತೀರಿ.
ಇಲ್ಲ, ಅದೇ
ನಿಮ್ಮ ದುಡಿಮೆಯ ಶೇಕಡ ತೊಂಬತ್ತರಷ್ಟು ನಾಯಿಗೆ ಖರ್ಚು ಮಾಡ್ತೀರಾ? ಹೇಗೆ ಅದು? ಎಷ್ಟು ದುಡಿತೀರಿ
ತೊಂದರೆ ಆದರೆ ಒಂದು ಎಪ್ಪತ್ತೈದು ಪರ್ಸೆಂಟ್ ನಾಯಿಗೆ. ನಾವು ಇಬ್ಬರೇ ಇರುದಲ್ಲ, ಹಾಗೆ ನಾವು
ನಾಯಿಗೆ? ಎಲ್ಲ ನಾಯಿಗೆ ಖರ್ಚು ಮಾಡ್ತೀರಿ.
ಎಲ್ಲ ಫೈನಾನ್ಸ್ ಆದ್ರೆ ನಾಯಿ ಇಲ್ಲದ್ರೆ ದುಡ್ಡು ಇಲ್ಲದ್ರೆ ಫೈನಾನ್ಸ್ ಆದ್ರೆ ಬ್ಯಾಂಕಿನಲ್ಲಿ ತೆಗೆದು ನಾಯಿಗೆ ಊಟ ಅವರು ಈಶ್ವರ ಬೇರೆ ಇದ್ದಾರಲ್ಲ ಅವರ ಹತ್ರ ತಗೊಳ್ತೇನೆ. ಮತ್ತೆ ಕನ್ಯಾಡಿಯಲ್ಲಿ ಇವರು ಇದ್ದಾರೆ, ಯಾರು ಸುಕುಮಾರ್ ಅಂತ, ಅವರೆಲ್ಲ ನನಗೆ ದುಡ್ಡು ಕೊಡ್ತಾರೆ, ಏನು ತಗೊಳ್ಳೋದಿಲ್ಲ. ನನಗೆ ಹತ್ತು ಸಾವಿರ ಬೇಕಂತ ಕೊಡ್ತಾರೆ, ಅವ್ರಿಗೆ ಗೊತ್ತು ನಾನು ವಾಪಸ್ ಕೊಡ್ತೇನೆ ಅಂತ, ಮತ್ತೆ ಲೋನ್ ಮಾಡಿ ಕೊಡ್ತೇನೆ. ಹಾಗೆ ಹೇಳಿದ ವಿಷಯ.
ಬಹಳ ವಿಶೇಷ ಸ್ಟೋರಿ. ಯಾಕೆ ನಾವು ಮಾಡುವಂತ ಸಂದರ್ಭದಲ್ಲಿ ಏನೋ ಬೇರೆ ಯೋಚನೆಯನ್ನು ಮಾಡ್ಕೊಂಡಿದ್ವಿ, ಅಂದ್ರೆ ಒಂದು ವಿಶೇಷವಾಗಿ ನಾಯಿಯ ಹಸಿವನ್ನ ನೀಗಿಸ್ತಾರೆ ಅಂತ. ಬಟ್ ಇಲ್ಲಿಯ ಇದರ ಕಥೆಯೇ ಬೇರೆ ಇದೆ. ಆ ತಿಂಗಳಿಗೆ ಒಂದು ಒಂಬತ್ತು ಸಾವಿರದಷ್ಟು ಖರ್ಚು,
ಎಂಟು ಸಾವಿರ ರೂಪಾಯಿ ಸರ್, ಎಂಟು ಸಾವಿರ ರೂಪಾಯಿ ಖರ್ಚಾಗ್ತದೆ.
ಎಂಟು ಸಾವಿರ ರೂಪಾಯಿಯಷ್ಟು ಖರ್ಚು ನಾಯಿಗೆ, ಮನೆಯದ್ದಲ್ಲ ಬೀದಿ ನಾಯಿಗೆ ಖರ್ಚು ಮಾಡ್ತಾರೆ. ಅವು ನಿಮಗೆ ಹೇಗೆ ಪ್ರೀತಿ ಕೊಡ್ತದೆ?
ತೊಂದರೆ ಇಲ್ಲ, ನಾನು ಬಂದ್ರೆ ಅವ್ರ ಮೇಲಿಗೆ ಬರ್ತದೆ <laughs> ಎಲ್ಲ ಎಲ್ಲ ನಾಯಿಗಳು.
ಹ್ಮ್
ಮತ್ತೆ ನಾನು ಅಲ್ಲಿ ಎಲ್ಲ ಜನಗಳಿಗೆ ಉಪದ್ರ ಆಗ್ತದೆ, ಮತ್ತೆ ಬಿಡಿಸುದು ಅಲ್ಲಿ ಅಲ್ಲಿ ಹೋಗಿ ಅಂತ ನೋಡಿ.
ಹ್ಮ್ ಇಲ್ಲಿಗೆ ಎಲ್ಲಿ ಕರ್ಕೊಂಡು ಬರ್ತೀರಿ ದೂರಕ್ಕೆ?
ಅದು ಅದು ಅಲ್ಲ, ಅವರವರು ಜಗಳ ಮಾಡ್ತಾರೆ.
ಹ್ಮ್
ಅದು ಆ ನಾಯಿಗೆ ಅಲ್ಲಿ ಹಾಕುದು, ಅದು ಇತ್ಲಾಗೆ ಬರ್ಲಿಕ್ಕಿಲ್ಲ, ಅದು ಬರುದು ನೋಡಿ ಈಗ ಬಂದು ಬರ್ಲಿಲ್ಲಲ್ಲ.
ಹ್ಮ್ ಹ್ಮ್ ಹ್ಮ್
ಈ ನಾಯಿಗಳು ಇತ್ಲಾಗೆ, ಇದು ಇಲ್ಲಿ ಅತ್ಲಾಗೆ ಹೋಗುದಿಲ್ಲ, ಯಾಕಂದ್ರೆ ಕಚ್ಕೊಳ್ತದೆ ಅದು.
ಹ್ಮ್
ಅದೊಂದು ಪಾರ್ಟಿ ಬೇರೆ, ಇದೊಂದು ಪಾರ್ಟಿ ಬೇರೆ, ಎರಡು ಬೇರೆ.
ಎರಡು ಪಾರ್ಟಿಗೂ ಆಗ್ತದೆ.
ಆ, ಅಲ್ಲಿ ಬಿಸ್ಕೆಟ್ ಆಗ ಅಲ್ಲಿ ಒಂದು ಇತ್ತು ಸಮಾಜ ಇಲ್ಲಿ ಅಯ್ಯಪ್ಪ ಗುಡಿ ಹತ್ರ.
ಹ್ಮ್ ಇವರು ಬೀದಿ ನಾಯಿಗಳಿಗೆ ಊಟ ಹಾಕುವುದನ್ನ ಗಮನಿಸಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಇವರಿಗೊಂದು ಪರ್ಮಿಷನ್ ಅನ್ನ ನೀಡಿದ್ರು. ಬಹಳ ಪಿರಬಲೆ ಬರ್ಸಾರ ಪರ್ಮಿಷನ್ ಅನ್ನು ನೀಡಿದ್ರು. ಬೀದಿ ನಾಯಿಗಳಿಗೆ ಊಟ ಹಾಕಲು ಅನುಮತಿ ಕೋರಿಕೆ ಕುರಿತು ಉಲ್ಲೇಖ ತಮ್ಮ ಅರ್ಜಿ. ಇವರು ನೀವು ಅರ್ಜಿ ಹಾಕಿದ್ರಿ ಬೀದಿ ನಾಯಿಗಳಿಗೆ ಊಟ ಹಾಕಬೇಕು ಅಂತ ಅಲ್ವಾ? ಇದರಲ್ಲಿ ಏನಿದೆ ಅಂತ ಫಸ್ಟ್ ಓದಿ ಹೇಳ್ತೀನಿ. ಅದಾದ ನಂತರ belthangady ಪಟ್ಟಣ ಪಂಚಾಯತ್ ಬಳಿಯ ಕನ್ನಾಜೆ ಲಾಯಲ ನಿವಾಸಿ ಶ್ರೀ ವಾಸು ಸಪಲ್ಯ ಲಾಕ್ಡೌನ್ ಅವಧಿಯಲ್ಲಿ ನಗರದ ಬೀದಿ ನಾಯಿಗಳಿಗೆ ಊಟ ಹಾಕಲು ಅನುಮತಿ ಕೋರಿರುವುದಾಗಿದೆ. ಬೀದಿ ನಾಯಿಗಳಿಗೆ ಹಲವಾರು ವರ್ಷಗಳಿಂದ ಎರಡ್ ಸಾವಿರದ ಇಪ್ಪತ್ತರ ಪತ್ರ ಊಟ ನೀಡುವ ಹವ್ಯಾಸ ಹೊಂದಿರುವುದನ್ನು ಗಮನಿಸಿ ಲಾಕ್ಡೌನ್ ಅವಧಿಯಲ್ಲಿ ಪೂರ್ವಾಹ್ನ ಹತ್ತರಿಂದ ಹನ್ನೊಂದು ಗಂಟೆವರೆಗೆ ಬೀದಿ ನಾಯಿಗಳಿಗೆ ಊಟ ನೀಡುವ ಬಗ್ಗೆ ಈ ಕಚೇರಿಯಿಂದ ನಿರಾ ನಿರಾಕ್ಷೇಪಣೆ ನೀಡಲಾಗಿದೆ. ಯಾವುದು? ಮುಖ್ಯಾಧಿಕಾರಿ ಪಟ್ಟಣ ಪಂಚಾಯತ್ belthangady ಎರಡು ಸಾವಿರದ ಇಪ್ಪತ್ತರಲ್ಲಿ ಇವರಿಗೆ ಲೆಟರ್ ಕೊಟ್ಟಿದ್ದಾರೆ. ಅಂದ್ರೆ ಆವಾಗಲೇ ಇವರು ಹಲವಾರು ವರ್ಷಗಳಿಂದ ಮಾಡ್ತಾ ಇದ್ರು ಅನ್ನೋದಕ್ಕೆ ಇದು ಸಾಕ್ಷಿ. ಆ ಸರ್, ಅವತ್ತು ನೀವು ಹೇಗೆ ಸೇವೆ ಕೊಡ್ತಾ ಇದ್ರಿ
ಯಾವುದು
ಈ ಕೊರೋನಾ ಟೈಮಲ್ಲಿ?
ಕೊರೋನಾ ಸಮಯದಲ್ಲಿ ಹತ್ತು ಗಂಟೆ ಅಂದ್ರೆ ಅದು ಮನೆಯಲ್ಲಿ ಮಾಡಿ ತರ್ತೀವಿ.
ಮನೆಯಲ್ಲೇ ಮಾಡಿ ತರ್ತಿದ್ರು.
ಮನೆ ಉಣ್ಗಾಳು ಮೀನೆಲ್ಲ ತಗೊಂಡೋಗಿ ಸಾರು ಮಾಡಿ, ಅದಕ್ಕೆ ವೆಜ್ ಆಗುದಿಲ್ಲ, <laughs> ಮೀನು ಸಾರು ಮಾಡಿ ಆವಾಗ ನಾನು ಹೆಂಡತಿ ಮಾಡಿ ಕೊಡ್ತಿದ್ದಿಲ್ಲ.
ಹಾ ಹಾ ಹಾ
ಸಾರು ಹಾಕಿ ಇದರಲ್ಲಿ ಒಂದು ಫುಲ್ಲು ಬಾಲ್ದಿ ಎರಡು ಬಾಲ್ದಿ ಉಂಟಲ್ಲ, ಅದರಲ್ಲಿ ಫುಲ್ಲು ತರುದು ಎಲ್ಲ ನಾಯಿಗಳು.
ಹಾ ಫುಲ್ಲು
ಈ ನಾಯಿಗಳಿಗೆ ಅಂತಲ್ಲ, ಅಲ್ಲಿ ಅಲ್ಲಿ ಉಳಿದ್ರೆ ಚರ್ಚಿ ನಾಯಿಗಳು ಎಲ್ಲ ಹಾಕಿಕೊಂಡು
ಎಲ್ಲ ಹಾಕಿಕೊಂಡು. ನಾನು ನಿಮ್ಮ ಹತ್ರ ಏನು ಕೇಳ್ಬೇಕು, ಯಾಕೆ ಈ ಲೆಟರ್ ನಿಮಗೆ ಅವರಿಗೆ ನಿಮಗೆ ಪರ್ಮಿಷನ್ ಬೇಕು ಅಂತ ಕೇಳಬೇಕಾದ್ದು?
ಅದು ಲಾಕ್ಡೌನ್ ನಲ್ಲಿ ಬರ್ಲಿಕ್ಕಿಲ್ಲಲ್ಲ, ಪೊಲೀಸನವರು ಬಿಡುದಿಲ್ಲಲ್ಲ, ಅದಕ್ಕೆ ಇದು ಮಾಡಿಸ್ತಾರೆ.
ಹಾ ಇದು ಮಾಡಿಸ್ಕೊಂಡು ಪರ್ಮಿಷನ್ ಆಯ್ತು.
ಹೌದು ಹೌದು.
ಪರ್ಮಿಷನ್ ಆದಾಗ ಎಷ್ಟು ಖುಷಿ ಆಯ್ತು?
ಅಲ್ಲ, ಒಳ್ಳೆದಾಯ್ತು. ಮತ್ತೆ ಅವರು ಕೇಳಿದ್ರೆ ನಾನು ಇದು ತೋರಿಸಿದ್ದೆ ಹೋಗಿ ಅಂತ ಹೇಳ್ತಾರೆ, ಇಲ್ಲದ್ರೆ ಬರ್ಲಿಕ್ಕೆ ಬಿಡುದಿಲ್ಲಲ್ಲ ಯಾರನ್ನು.
ಹೌದಾ? ಓಕೆ.
ಅದಕ್ಕೆ ಮನೆಗೆ.
ಇದು ಅನ್ನಕ್ಕೆ ಏನು ಮಿಕ್ಸ್ ಮಾಡಿದ್ದು?
ಅದು ಕೋಳಿ ಸಾರು ಇಲ್ಲ ಮೀನು ಸಾರು, ತರಕಾರಿ ಎಲ್ಲ ತಿನ್ನುದಿಲ್ಲ, ಅದು ತಿನ್ನುದಿಲ್ಲ, ಇಲ್ಲ ಇಲ್ಲ, ಅಂದ್ರೆ ಅಭ್ಯಾಸ ಇಲ್ಲ ಅದಕ್ಕೆ, ಅದು ಹೋಗುದಿಲ್ಲ.
ಹಾ ಇಲ್ಲ. ಓಕೆ.
ಈಗ ಅದೆಲ್ಲ ಹೆಕ್ಕಿ ತಿನ್ನುದಲ್ಲ, ಫಸ್ಟ್ ಫಸ್ಟಿಗೆ ಅದಕ್ಕೆ ಅನ್ನ ಹಾಕಿದ್ರೆ ತಿನ್ನುದಿಲ್ಲ, ಅಂದ್ರೆ ಅಭ್ಯಾಸ ಇಲ್ಲ ನಾಯಿಗಳು. ಮತ್ತೆ ಗೊತ್ತಾಗುತ್ತೆ ಅದಕ್ಕೆ ಇದು ನನಗೆ ಹೊಟ್ಟೆ ಹಸಿವಿಗೆ ಹಾಕುದು, ಪರಿಮಳ ಬರ್ತದಲ್ಲ, ಅದೆಲ್ಲ ಸ್ವಲ್ಪ ಮೀನೆಲ್ಲ ಹಾಕ್ತಾರೆ, ಅದನ್ನು ಉಡಿ ಮಾಡಿ ಹಾಕಿದ್ರೆ ಪರಿಮಳ ಬರ್ತದೆ.
ಎಸ್, ನಾವೀಗ ಆ ನಾಯಿಗಳಿಗೆ ಊಟ ಹಾಕ್ತಾ ಇದ್ದಂಥ ವಾಸು ಸಪಲ್ಯ ಅವರ ಮನೆಯಲ್ಲಿದ್ದೇವೆ ನೋಡಿ. ಇದವರು ಇಬ್ಬರು ಕೂಡ ಇದ್ದಾರೆ, ಅವರು ದಂಪತಿ ಇದ್ದಾರೆ, ಅವರ ಮಡದಿ ದೇವಕಿ ಅವರಿದ್ದಾರೆ. ಅವ್ರ ಹತ್ರ ಮಾತನಾಡಿಸ್ಬೇಕು. ಯಾಕೆ ದೇವಕಿ ಅವರನ್ನು ಮಾತನಾಡಿಸ್ಬೇಕು ಅಂತ ಹೇಳಿದ್ರೆ, ಇಂಥದ್ದೊಂದು ಕಾರ್ಯ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಬಹಳಷ್ಟು ನೊಂದಿದ್ದಾರೆ, ಅದು ಸತ್ಯ. ಆದರೆ ದೇವಕಿಯವರು ಅವರಿಗೆ ಹೇಗೆ ಸಾಥ್ ಕೊಡ್ತಾರೆ ಅನ್ನುವಂಥದ್ದು. ಅಮ್ಮ ನಮಸ್ತೆ.
ನಮಸ್ತೆ.
ಹೇಗೆ ಗಂಡನಿಗೆ ನೀವು ಸಾಥ್ ಕೊಡೋದು?
ಅವ್ರು ಹೇಳ್ತಾರಲ್ಲ, ಅದಕ್ಕೆ ನಾನೆಂತ ಯಾವ್ದು ಅದೆಲ್ಲ ಮಾಡಿಕೊಡ್ಬೇಕಲ್ಲ.
ಹ್ಞೂ ಅಲ್ಲ, ಏನು ಹೇಳ್ತಾರೆ ಅವರು?
ಹೀಗೆ ಹೀಗೆಲ್ಲ ಪೇಟೆ ಎಲ್ಲ ಬಂದಲ್ಲ, ಅಡುಗೆ ಮಾಡಿ ಕೊಡ್ತೀಯಾ ಅಂತ ಹೇಳಿದರು.
ಹ್ಞೂ ಕೊರೋನಾ ಟೈಮಲ್ಲಿ? ಹಾಂ
ಹೌದೌದು, ಹಾಂ ಆಯಿತು ಅಂತೇಳಿದೆ. ಮತ್ತು ಇದು ಮೀನೆಲ್ಲ ಅದೆಲ್ಲ ಬಂದು ಸಾರು ಎಲ್ಲ ಮಾಡಿ ಅನ್ನ ಬಿಸಿ ಬಿಸಿ ಅನ್ನ ಎಲ್ಲ ಮಾಡಿ ಕೊಟ್ಟಿದ್ದೇವೆ.
ಹ್ಞೂ ಹ್ಞೂ
ದಿನ ಮಾಡಿ ಕೊಡ್ತಿರ್ತೇನೆ ಬೆಳಿಗ್ಗೆ ಎದ್ದು ಅದೇ ಕೆಲಸ ನನಗೆ.
ಹ್ಞೂ ಹ್ಞೂ
ಹಾಂ
ಈಗ ಅವರು ಆರಂಭದಲ್ಲಿ ಕೊರೋನಾ ಟೈಮಲ್ಲಿ ನೀವು ಮಾಡಿಕೊಡ್ತಾ ಇದ್ರಿ, ಆ ನಂತರ ಈಗ ಅವರು ಹೋಟ್ಲಿಂದ ತಗೊಂಡು ಹಾಕ್ತಾ ಇದ್ದಾರೆ.
ಹೌದು ಹೌದು.
ಏನು ಹೇಳ್ತೀರಿ?
ಹೌದು, ನಾನು ಹೇಳುವುದಿಲ್ಲ, ನನಗೇನು ನಾನೇನು ಹೇಳುವುದಿಲ್ಲ.
ಎಂತ ಹೇಳೋದಿಲ್ಲ.
ಅವರು ತಗೊಳ್ತಾರೆ, ಹಾಕ್ತಾರೆ, ಬರ್ತಾರೆ.
ಬಟ್ ಖರ್ಚು ಖರ್ಚಲ್ವಾ?
ಒಂದಿಷ್ಟು ಬಿಸ್ಕೆ ಒಂದಿಷ್ಟು ಬಿಸ್ಕೆಟ್ ಸಹ ಉಂಟು ಈಗ ನೋಡಿ ಅವರ ಗಾಡಿಯಲ್ಲಿ
ಶಾಪ್ ಉಂಟಾ?
ಉಂಟು.
ಓಕೆ, ಖರ್ಚಲ್ವಾ?
ಹೌದು, ಏನು ಮಾಡೋದು, ನಮಗೆ ದೇವರು ಕೊಡ್ತಾರೆ ಬೇರೆಯಿಂದ ಯಾರಿಂದ.
ಯಾರಿಂದ ಕೊಡ್ತಾರೆ.
ಹೌದು
ಈಗ ಅವರಿಗೆ ನೀವೇನು ಹೇಳ್ತೀರಿ? ಡೈಲಿ ಹೋಗ್ತಾರೆ ನಾಯಿಯನ್ನು ನೋಡಿಕೊಂಡು, ನಾಯಿಗಳನ್ನು ಹುಡುಕಿಕೊಂಡು ಅವರಿಗೆ ಊಟ ಹಾಕುವಂಥದ್ದು.
ಹೌದು, ಅವರಿಗೆ ಅಭ್ಯಾಸ ಆಗಿ ಹೋಗಿದೆ, ಹಾಕಿ ಹಾಕಿ ಅಭ್ಯಾಸನೇ ಅದು.
ಹಾಂ,
ಒಂದು ನಾಯಿ ಬರದಿದ್ದರೆ ಏನು ಬರಲಿಲ್ಲ ಮನೆಗೆ, ಏನು ಬರಲಿಲ್ಲ, ನಮ್ಮ ನಾಯಿ ಬರಲಿಲ್ಲ, ಏನು ಏನು ಅಂತ ಹೇಳ್ತಾರೆ. ಹಾಂ ಹಾಗೆ ಒಂದು ಹತ್ತು ಹದಿನೈದು ವರ್ಷ ಆಯಿತು ಸರ್.
ಎಷ್ಟು ವರ್ಷದಿಂದ ಮಾಡ್ತಾಯಿದ್ದಾರೆ ಅದನ್ನು? ಹತ್ತು ಹದಿನೈದು ವರ್ಷ ಆಯಿತು,
ಆಯಿತು.
ಹದಿಮೂರು ವರ್ಷ ಆಯಿತು. ಅಷ್ಟು ವರ್ಷದಿಂದಲೂ ನೀವು ನೋಡ್ತಾ ಇದ್ದೀರಿ ಒಂದು ದೊಡ್ಡ ಸಮಾಜ ಸೇವೆ. ಬೀದಿ ನಾಯಿಗಳು ಹೆಂಗೆ ಹೆಂಗೋ ಇರ್ತವೆ, ಎಲ್ಲರೂ ಹೇಳ್ತಾರೆ ಏರೆಗವಿಯ ತುಚ್ಚುಂಡವು ಹೆಂಗೆ ಹೆಂಗೆ ಇಡ್ತಾ ಇರ್ಬೋದು.
ಅದು ಹೇಳ್ತಾರೆ, ಅಬ್ಬೋ ಅವರೊಂದು ನಾಯಿ ಹೋಗ್ತಾ ಉಂಟು, ಆ ನಾಯಿಯನ್ನು ನೋಡುವಾಗ ನಮಗೆ ಒಂಥರ ಆಗ್ತದೆ, ಅದರ ಅದು ಅವರ ಹಿಂದೆ ಹೋಗ್ತಾ ಉಂಟು, ಅವರು ಅವರು ಮುಂದೆ ಹೋಗ್ತಾರೆ, ಆ ಆ ನಾಯಿ ಅವರ ಹಿಂದೆ ಹೋಗ್ತದೆ ಅಂತ ಎಲ್ಲ ಹೇಳ್ತಾರೆ.
ಅವರು ಸ್ಪ್ರೇ ಮಾಡ್ತಾರೆ ಸರ್. ಹ್ಞೂ
ಹೀಗೆ ಹೀಗೆ ಅವ್ರು ಎಂತಕ್ಕೆ ಅದೆಲ್ಲ ಅವರಿಗೆ ಹಾಗೆಲ್ಲ ಹೇಳ್ತಾರೆ. ನಾನು ಏನು ಮಾತಾಡ, ಅವ್ರಿಗೆ ಇಷ್ಟ ಉಂಟು ಆಗಲಿ, ಅವರ ಇದು ಸೇವೆ ಮಾಡ್ತಾರೆ.
ಓಕೆ. ಅದಾದ ನಂತರ ಅವರೊಂದಷ್ಟು ನಮ್ಮ ಹತ್ರ ಇಮೋಷ್ನಲ್ ಆದರು ಒಂದು ವಿಷಯ ನಿಮ್ಮಲ್ಲಿ ಆದಂಥ ಘಟನೆಯ ಬಗ್ಗೆ.
ಹ್ಞೂ ಹೌದು ಸರ್, ಯಾರಿಗೆ ಆದರೂ ಆಗುವುದಲ್ಲ. ಆಯಿತು.
ಅವಳ ಮಗನ ವಿಷಯದಲ್ಲಿ ನನಗೆ ಗೊತ್ತೇ ಇಲ್ಲ. ಮರಣ ಬಂದ ನಂತರ ನನಗೆ ಗೊತ್ತಿಲ್ಲ, ಅಷ್ಟರವರೆಗೆ ಅವರು ಹೇಳಲಿಲ್ಲ. ಅವರು ಮೂರು ದಿವಸದವರೆಗೆ ಮೂರು ದಿವಸದವರೆಗೆ ಅವರು ಎಂತ ಲಕ್ಷ್ಮಣ ಅವನ ಅವರನ್ನು ಹಿಡ್ಕೊಂಡು ಎಂತೆಲ್ಲ ಮಾಡಿದ ಅಂತ ನನಗೆ ಗೊತ್ತಿಲ್ಲ. ಎಲ್ಲರೂ ಬರ್ತಾರೆ ಬರ್ತಾರೆ ಮನೆಗೆ ಬರ್ತಾರೆ, ಯಾಕೆ ಬರ್ತಾರೆ ಯಾಕೆ ಬರ್ತಾರೆ ಅಂತ. ಮತ್ತು ಆ್ಯಂಬುಲೆನ್ಸ್ ಬಂತು ಮತ್ತು ಗೊತ್ತಾಯಿತು. ಮತ್ತು ಲಕ್ಷ್ಮಣ ಹೇಳಿ ಕರೆದು ಹೇಳಿದ, ಅತ್ತಿಗೆ ಹೀಗೆ ಹೀಗೆ ಸ್ವಲ್ಪ ಗಾಯ ಆಗಿದೆ ಅವರಿಗೆ, I C ಯಲ್ಲಿ I C ಯಲ್ಲಿ ಇದ್ದಾನೆ ಅಂತೇಳಿ. ಸ್ವಲ್ಪ ಹೊತ್ತಾಗ ಆ್ಯಂಬುಲೆನ್ಸ್ ಬಂತು. ಗೊತ್ತು ಗೊತ್ತೇ.
ಆ ಘಟನೆ ಆದ ದಿವಸ ಅನಂತರ ನಿಮ್ಮ ಮಗಳನ್ನು ನೀವು ಕಳ್ಕೊತೀರಿ. ಈ ಟೈಮ್ನಲ್ಲೂ ಅವರು ಬಹಳ ಗಟ್ಟಿ ಮನಸ್ಸು ಮಾಡಿಕೊಂಡು ತನ್ನ ಸಮಾಜ ಸೇವೆಯನ್ನು ನಿಲ್ಲಿಸೋದಿಲ್ಲ, ನಿರಂತರವಾಗಿ ಮುಂದುವರಿಸ್ತಾರೆ ನಿಮ್ಮ ಹಸ್ಬೆಂಡ್.
ಹೆಣ ಬರುವ ಹೊತ್ತಾಗಿದೆ, ಇವರು ನಾಯಿಗೆ ಬಿಸ್ಕೆಟ್ ಹಾಕ್ತಾ ಇದ್ದಾರೆ ಅಲ್ಲಿ ಪೇಟೆಯಲ್ಲಿ. ಮತ್ತು ಆ ದಿನ ಹೋಗಲಿಕ್ಕೆ ಆಗುದಿಲ್ಲಲ್ಲ, ನಾಯಿ ಬಂದು ಕಾಯ್ತಾ ಉಂಟಲ್ಲ ಅದಕ್ಕೆ.
ನಿಮ್ಮ ಮನೆಗೆ ನಾಯಿಗಳು ಬರ್ತಾ ಇತ್ತು, ತುಂಬ ನಾಯಿಗಳನ್ನು ಇಲ್ಲಿ ಸಾಕ್ತಾ ಇದ್ರಿ.
ಹೌದು, ಇಲ್ಲಿ ಸಹ ಬರ್ತಾ ಇತ್ತು. ಅದು ಒಂದೊಂದು ಖಾಲಿ ಕಡಿಮೆ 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 ಆಗಿ ಆಗಿ ಸತ್ತು, ಅದು ಒಂದೊಂದು ಕಡಿ ಕಡಿಮೆ ಆಗಿ ಆಗಿ ಮತ್ತೆ ಕಡಿಮೆ ಆಯಿತು ಹಾಗೆ.
ಎರಡು ಸತ್ತಿತ್ತು, ಎರಡು ಸತ್ತಿತ್ತು.
ಈಗ ಮನೆಯಲ್ಲಿ ಸಾಕೋದಿಲ್ಲ,
ಇಲ್ಲ, ಈಗ ನಮ್ಮ ನಾಯಿ ಮಾತ್ರ ಅದು.
ಒಂದು ನಾಯಿ ಮಾತ್ರ.
ಹಾಂ,
ಯಾಕೆ ಈಗ ಬಂದರೆ ನೀವು ಊಟ ಹಾಕ್ತೀರಾ?
ಇಲ್ಲ ಬರುವುದಿಲ್ಲ ಸರ್. ಹಾಂ, ಬಂದರೆ ಹಾಕ್ ಹಾಕ್ತಾರೆ, ಬರುವುದಿಲ್ಲ ಈಗ,
ಈಗ ಇಲ್ಲ.
ಬರೋದಿಲ್ಲ.
ಬರುವುದಿಲ್ಲ.
ಈಗ ಅವರ ಸಮಾಜ ಸೇವೆ ಬಗ್ಗೆ ಏನು ಹೇಳ್ತೀರಿ? ಎಷ್ಟು ವರ್ಷ ಮಾಡಬೇಕು ಅವ್ರು ಹೀಗೆ?
ಅದು ಇಷ್ಟು ವರ್ಷ ದೇವರಿಂದ ಮಾಡ್ತಾ ಇದ್ದಾರೆ.
ನಿಮ್ಮ ಆರೋಗ್ಯ ಹೇಗಿದೆ?
ನನ್ನ ಆರೋಗ್ಯ ಟ್ಯಾಬ್ಲೆಟ್ ತಿಂದ ದಿವಸ ಹೋಗ್ತಾ ಉಂಟು ಸರ್.
ಏನು ಟ್ಯಾಬ್ಲೆಟು?
ಅದು ಟೆನ್ಷನ್ಗೆ ಮತ್ತು ನಿದ್ದೆ ಬರುವುದಿಲ್ಲ ನನಗೆ. ನಿದ್ದೆ ಮಾತ್ರೆ ತಗೊಳ್ಳೇಬೇಕು, ತೆಕ್ಕದಿದ್ದರೆ ಎಂತ.
ನಿದ್ರೆ ಮಾತ್ರೆ
ಹಾಂ,
ಎರಡು ಮಾತ್ರ
ಎಷ್ಟೊತ್ತಿಗೆ?
ರಾತ್ರಿ ಏಳು
ರಾತ್ರಿ ಮಲಗುವಾಗ.
ಯಾಕೆ
ಡಾಕ್ಟರ್ ಕೊಟ್ಟಿದ್ದು
ಅದು ಇವರಿಗೆ ಕೊರೋನಾ ಬಂದಿತ್ತು ಇವರಿಗೆ. ಅವರು ಆಸ್ಪತ್ರೆಯಲ್ಲಿ ಇದ್ದರು, ಹತ್ತು ದಿವಸ ಇದ್ದರು. ಮನೆಯಲ್ಲಿ ನಾನು ಒಬ್ಬಳೇ. ಅವರಿಗೆ ಅವ್ರಿಗೆ ಎಂತ ಆಗ್ತದೆ ಅಂತ ನನಗೆ ಗೊತ್ತಿರಲಿಲ್ಲ. ನಾನು ಯಾರ ಹತ್ರ ಕಾಲ್ ಮಾಡಿ ಕೇಳುವುದಿಲ್ಲ ಅಂದರೆ ಅಷ್ಟು ಹೆದರಿ ಹೋಗಿದ್ದೇನೆ ನಾನು. ಎಂತ ಮಾ ಅದು ಅದು ಆದ ನಂತರ ಮೊನ್ನೆ ಇದು ಎರಡು ನಾಲ್ಕು ವರ್ಷ ಆಯಿತು.
ಈ ಎರಡು ಇನ್ಸಿಡೆಂಟ್ ಎಲ್ಲ ನೋಡಿ?
ಏನಾಗಿದೆ ನಮಗೆ, ಏನಾಗಿದೆ ಅಂಥೇಳಿ ಮಗಳ ಹತ್ರ ಫೋನ್ ಮಾಡಿ ಕೇಳೋದು, ಕಾಲ್ ಮಾಡಿದೆ ಅಂಥೇಳಿ.
ಮಾತ್ರ ಮೊದಲಿಂದ ಸುಮ್ಮನೆ ಸರ್, ಮಗನ ಇದಾದ ಮೇಲೆ ಉಂಟು ಡೈಲಿ.
ಆನಂತರ ಹತ್ತು ದಿವಸ ಆದ ನಂತರ ಇವರಿಗೆ ಜಾಸ್ತಿ ಆಗೋದು ಸರ್, ಕಡಿಮೆ ಆಗೋದು, ಜಾಸ್ತಿ ಆಗೋದು, ಕಡಿಮೆ. ರಾತ್ರಿ ಮಲಗುದಂತೆ ಇಲ್ಲ, ನಾನು ಮಲಗುವುದೇ ಇಲ್ಲ. ದೇವರ ಕೋಣೆಯಲ್ಲಿ ಹತ್ತು ಬಂದು ಇಲ್ಲಿ ಕೈ ಮುಗಿದು ದೇವರಿಗೆ ಒಂದು ಬೆಳಿಗ್ಗೆ ಏಳು ಗಂಟೆ ಆಗುವ ಒಂದು ಅರ್ಧ ಗಂಟೆ ನಿದ್ರೆ ಬರ್ತದೆ. ಹಗಲೊತ್ತಿಗೆ ಹೆದರಿಕೆ ಆಗೋದು, ಆಚೆ ಈಚೆ ಆಚೆ ಈಚೆ ಸುತ್ತು ಒಂದು ಹುಚ್ಚರಾಗೆ ಮಾಡೋದು ನಾನು. ಮತ್ತು ಇವರು ಬಂದ ನಂತರ ಅವರ ಸೇವೆ ಎಲ್ಲ ಮಾಡ್ತಾಯಿದ್ದೆ. ಹೀಗೆ ಇದ್ದರು, ಗುರುತು ಸಿಕ್ಕಲಿಲ್ಲ ಅವ್ರದ್ದು, ಹಾಗೆ ಆಗಿದ್ದರು. ಮತ್ತು ಎಲ್ಲ ಸ್ನಾನ ಮಾಡೋದು, ಅವರಿಗೆ ಹೊತ್ತು ಹೊತ್ತಿಗೆ ಎಂತೆಂತ ಬೇಕು ಅದೆಲ್ಲ ಮಾಡಿಕೊಡ್ತಾಯಿದ್ದೆ. ಮತ್ತು ನನಗೆ ಸ್ಟಾರ್ಟ್ ಆಯಿತು ಸರ್.
ಹ್ಞೂ
ನನಗೆ ಸ್ಟಾರ್ಟಾಗಿ ನಾನು ಅದೇ ಎಂತ ಅಂತ ಗೊತ್ತಿಲ್ಲ, ಡಾಕ್ಟ್ರನ್ನು ನೋಡಿದೆ. ಡಾಕ್ಟ್ರ್ ಅಂದರೆ ಡಾಕ್ಟ್ರ್ ಹೇಳಿದರು, ನಿಮ್ಗೆ ಹೇಗೆ ಅವರು ಹೋಗ್ತಾರಂತೇಳಿಯಾ? ಹೌದು ಸರ್, ನನಗೆ ಹಾಗೆ ಆಯಿತು, ಇವರಿಗೆ ಸಹ ಏನಾಯಿತು ಅಂತ ನಾನು ಎಣಿಸಿದೆ ಅಂತ ಹೇಳಿದೆ. ಎಲ್ಲ ಅವರು ಬರೆದು ಈಗ ಒಂದು ಎಷ್ಟು ಎರಡು ಮೂರು ವರ್ಷ ಆಯಿತು ಕಂಟಿನ್ಯೂ. ಅದಕ್ಕಿಂತ ಮುಂಚೆ ಇತ್ತು, ಒಂದು ಹತ್ತು ವರ್ಷ ತನಕ ಇತ್ತು, ದೊಡ್ಡ ಸ ನಮ್ಮ ಮಧ್ಯದವ ಹೋದ ನಂತರ.
ಒಂದು ಕಡೆ ನೋವು, ಒಂದು ಕಡೆ ತೊಂದರೆ, ಇನ್ನೊಂದು ಕಡೆ ಮನೆಯ ಪರಿಸ್ಥಿತಿ, ಇಷ್ಟೆಲ್ಲದರ ನಡುವೆ ಅವ್ರದ್ದೊಂದು ಸಮಾಜ ಸೇವೆ. ಏನು ಹೇಳ್ತೀರಿ? ಏನು ಹೇಳ್ತೀರಿ?
ನಮಗೆ ಇದಿಲ್ಲ ಅಂತ ಹೇಳಬೇಕು, ಮತ್ತೇನು ಅಂತ ಹೇಳೋದು.
ಹ್ಞೂ
ಅಷ್ಟು ದೊಡ್ಡ ಅವರಿಗೆ ಅಷ್ಟವರೆಗೆ ಯಾರಿಗೆ ಸಹ ಈಗ ಆಗ್ತಾ ಉಂಟು ದಿವಸ ಹೋದಾಗೆ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಅಂತೇಳಿ.
ಹ್ಞೂ
ಆ ಟೈಮ್ನಲ್ಲಿ ಯಾರಿಗೆ ಸಹ ಈ ನಮ್ಮ ಮನೆಯಲ್ಲಿಯೇ ಆಗಿದೆ ಸರ್ ನಮ್ಮ ಟೈಮ್ನಲ್ಲಿ.
ಹ್ಞೂ ಅಲ್ಲ ಅಲ್ಲ, ಈಗ ಅವರು ಇಷ್ಟೆಲ್ಲ ಒಂದು ಸೇವೆಯನ್ನು ಮಾಡ್ತಿದ್ದಾರೆ.
ಹಾಂ
ಅವರು ಹೇಳ್ತಿದ್ರು ನನ್ನ ಹತ್ರ ಮಾತಾಡುವಾಗ, ನಾನು ನನ್ನ ಮಕ್ಕಳಿಬ್ಬರ ಪಾರ್ಥಿವ ಶರೀರದ ಅಂತ್ಯ ಸಂಸ್ಕಾರ ಮಾಡಿದ ನಂತರ ಬಂದು ಆ ನಾಯಿಗಳಿಗೆ ಊಟ ಹಾಕಿದ್ದೆ ಅಂತ.
ಹಾಂ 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 ಹೌದು ಹೌದಾಗ್ಬೋದು, ಪೇಟೆಯಲ್ಲಿ ಆಗೋದು.
ಅದೇ ದಿವಸ. ಹೌದಲ್ವ? ಹ್ಞೂ
ಹೌದು.
ಈಗ ಪುಳ್ಳಿ ಹೇಗಿದ್ದಾರೆ, ಮಗಳು ಹೇಗಿದ್ದಾರೆ, ಈ ಕಟೀಲಲ್ಲಿರುವವರು?
ಹಾಂ, ಕಟೀಲವರು ಕಟೀಲಲ್ಲಿ ಇರುವುದು, ಹುಷಾರಿದ್ದಾರೆ, ಶಾಲೆಗೆಲ್ಲ ಹೋಗ್ತಾರೆ ಈಗ.
ಹ್ಞೂ
ಮೊನ್ನೆ ಹದಿನೈದು ದಿವಸ ಆಯಿತು ಹೋಗಿ ಬಂದರು ಜಾತ್ರೆಯಲ್ಲಿ.
ಹ್ಞೂ ಈಗ ಪುಳ್ಳಿ ಎಲ್ಲ ಇಲ್ಲಿಗೆ ಬರ್ತಾರಾ?
ಹಾಂ ಬರ್ತಾರೆ,
ಶಾಲೆ ರಜೆ ಇಲ್ಲಿ ಇರ್ತದೆ.
ಹೌದಾ?
ಹಾಂ ಬರ್ತಾರೆ.
ಒಂದು ದಿನಕ್ಕೆ ಹತ್ತರಿಂದ ಇಪ್ಪತ್ತು ನಾಯಿಗಳಿಗೆ ಊಟ ಹಾಕ್ತಾರೆ. ಎಷ್ಟು ಖರ್ಚು ಮಾಡ್ತಾರೆ ಅವರು?
ಅದು ಅವರಿಗೆ ಗೊತ್ತು ಸರ್, ನಾನು ಅವ್ರ ಹತ್ರ ಎಷ್ಟು ಖರ್ಚಾಯಿತು ಎಷ್ಟು
ಅಲ್ಲಿ ನೋಡಿ ತಲೆ ಅಲ್ಲಾಡಿಸೋದು, ಗೊತ್ತುಜಿ ಗೊತ್ತುಜಿ, ಅರೆ ಗೊತ್ತುಜಿ, ಅರೆ ಗೊತ್ತುಜಿ.
ನಾನು ಕೇಳೋದಂತ ಇಲ್ಲ ಸರ್, ಕೇಳೋದಂತಿಲ್ಲ.
ಹಾಂ
ಎಷ್ಟು ನಾಯಿಗೆ ಅನ್ನ ಹಾಕಿದ್ರಿ, ಎಷ್ಟು ಖರ್ಚಾಯಿತು, ಹಾಗೆ ಹೀಗೆ. ನಮಗೆ ಮನೆಗೆ ಬೇಕಾದ ತಂದು ಹಾಕ್ತಾರೆ.
ಹ್ಞೂ ಅಷ್ಟೇ.
ಹಾಂ,
ಕರೆಕ್ಟ್. ಬಹಳ ಆದರ್ಶವಾದಂತಹ ಒಂದು ದಂಪತಿಗಳಿವರು. ಯಾಕೆ ಅಂತಂದರೆ ನೋವಿದೆ, ಮನೆಯಲ್ಲಿ ಬಹಳಷ್ಟು ನೋವಿದೆ. ಇವರು ದೇವಕಿಯವರಿಗೆ ರಾತ್ರಿ ಮಲಗಬೇಕು ಅಂತಂದರೆ ನಿದ್ದೆ ಮಾತ್ರ ಬೇಕು. ಈಗಲೂ ಇದೆಯಾ?
ಈಗಲೂ ಉಂಟು ಸರ್, ಮಂಗಳೂರು ಡಾಕ್ಟ್ರು ಬರ್ತಾರೆ ಇಲ್ಲಿ.
ಇಲ್ಲಿ ತಿಂಗಳಿಗೆ ಒಮ್ಮೆ ದಾಮೋದರಿಗೆ
ಹಾಂ,
ಹಾಂ,
ಮೊದಲೆಲ್ಲ ಮಂಗಳೂರಿಗೆ ಹೋಗ್ತಿದ್ದು, ಈಗ ದಾಮೋದರಿಗೆ.
ದಾಮೋದರಿಗೆ ಬರು.
ಕೈಕಾಲೆಲ್ಲ ಮುದ್ದೆ ಇದೆ ಹೀಗೇನೆ ಆಗೋದು ಸರ್, ಕೈಕಾಲೆಲ್ಲ ಕಾಲೆಲ್ಲ ಲಮ್ಮ ಕಟ್ಟಿದಾಗೆ ಆಗೋದು, ಹೆದರಿಕೆ ಆಗೋದು, ನಿದ್ದೆ ಎಂತ ಮಾಡಲಿಕ್ಕೆ ಗೊತ್ತಿಲ್ಲ, ಒಳಗೆ ಹೊರಗೆ ಕೂತ್ಕೊಳ್ಳಿಕ್ಕೆ ಗೊತ್ತಿಲ್ಲ. ಇವರು ಸಹ
ಏನು ಭಯನಾ?
ಎಲ್ಲ ಟೆನ್ಷನ್ ಟೆನ್ಷನ್.
ಹೌದೌದು, ಟೆನ್ಷನ್ ಎಂಥದ್ದು ಎಂತ ಆಗ್ತದೆ ನನಗೆ ಗೊತ್ತಿಲ್ಲ. ನಾನೇ ಮೇಲೆ ಬೀಳ್ತೇನೆ ಅಂತ ನಾನು ಎನಿಸಲಿಲ್ಲ.
ಓಕೆ, ಈಗ ಆಗಿದ್ದೆಲ್ಲ ಆಗೋಗಿದೆ, ನೋವು ತಿಂದಾಗಿದೆ. ಈಗಿರುವ ಕ್ಷಣವನ್ನು ನಾವು ಸಂಭ್ರಮಿಸುವುದು ಅಲ್ವಾ? ಈಗ ನೀವು ಪುಳ್ಳಿದ್ದೆಲ್ಲ ಬರ್ಡೇ ಎಲ್ಲ ಮಾಡಿದಿರಿ, ಗಮ್ಮತ್ತಾ?
ಗಮ್ಮತ್ತು ಸರ್, ಗಮ್ಮತ್ತು.
ಹಾಂ, ಎಂತ ಹೇಳ್ತಾರೆ ಪುಳ್ಳಿ?
ನಿಮಗೆ ಅಜ್ಜಿಗೆ?
ಏನಿಲ್ಲ, ಅಮ್ಮಮ್ಮ ಅಮ್ಮ
ಅಮ್ಮಮ್ಮ ಅಂತನಾ? ಹೌದಾ? ಅಲ್ಲ, ಅಮ್ಮಮ್ಮ ಮತ್ತು ನಿಮ್ಮ ಪುಳ್ಳಿಯ ನಡುವೆ ಗಮದ ಯಾರು ನಿಮ್ಮನ್ನು ತುಂಬ ಇಷ್ಟಪಡೋದ ಅಜ್ಜನನ್ನ?
ಇಬ್ಬರೂ ಸಹ ಇಬ್ ಇಬ್ಬರೂ ಸಹ
ಅವಳು ದೊಡ್ಡವಳು ಅವಳನ್ನು.
ಹಾಂ
ನನ್ನನ್ನು ಇವ್ರು ಕಡಿಮೆ ಹೋಗುದಲ್ಲ,
ಹ್ಞೂ
ನಾನು ಸಾಯಂಕಾಲ ಹೋದರೆ ಮರು ರಾತ್ರಿ ಹೋಗು ಸಾಯಂಕಾಲ ಹೋಗುದು, ಮರುದಿವಸ ಬೆಳಿಗ್ಗೆ ಬರ್ತೇನೆ ನಾನು ಕೂತ್ಕೊಳ್ಳುದು ಅಂತೇಳಿ.
ನಾನು ಯಾವಾಗಲೂ ಒಂದು ಸಲ ಬನ್ನಿ ಬನ್ನಿ ಅಮ್ಮಮ್ಮ ಬನ್ನಿ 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 ಅಂತ ಹೇಳ್ತಾರೆ, ಕರಿತಾ ಇದ್ದಾರೆ.
ಹ್ಞೂ ನೋವುಗಳನ್ನು ಆ ಮೊಮ್ಮಕ್ಕಳು ಮರೆಸ್ತಾ ಇದ್ದಾರೆ.
ಫಸ್ಟಿಗೆ ಅವರು ಕೇಳ್ತಿದ್ದರು, ಅವರೇ ಅವಳು ಅವಳನ್ನು ಅವನ್ನ ಅವನನ್ನು ನೋಡಲಿಲ್ಲ, ಹಾಂ ಅವರನ್ನು ಅವಳನ್ನು ಕೇಳ್ತಿದ್ದರು, ಅಕ್ಕ ಅಕ್ಕ ಅಮ್ಮೆಕ್ಕ ಅಮ್ಮೆಕ್ಕ ಓಡಿ ಪೋತೀರ ಅಮ್ಮಮ್ಮ, ಅಮ್ಮೆಕ್ಕ ಓಡಿ ಪೋತೀರು, ಅವರು ದೇವಸ್ಥಾನಕ್ಕೆ ಪೋತೀರು, ದೇವಸ್ಥಾನಕ್ಕೆ ತುಂಬ ಸಮಯ ತನಕ ಕೇಳ್ತಾಯಿದ್ಲು, ಏಪ ಬರ್ಪುಣೆ ದೇವಸ್ಥಾನ ಏಪ ಬರ್ಪುಣೆ ಯಾವುದು ಈಗ ಸಹ ಯಾವುದೊಂದು ಸುತ್ತು ಅವರದ್ದು ಅವರಿಗೆ ಇದು ಅಮ್ಮೆಕ್ಕಂದು ಇದು ಅಮ್ಮೆಕ್ಕಂದು ಅಂತ ಹೇಳ್ತಾರೆ.
ನಾವು ಯಾಕೆ ಈ ವರದಿ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಫಸ್ಟ್ ನಾವು ಅವ್ರದ್ದು ಸೇವೆ ಮಾಡುವಂಥ ಸಂದರ್ಭದಲ್ಲಿ ಅವರ ನೋವು ಅರ್ಥ ಆಗಿತ್ತು ನಮಗೆ. ಸೊ ದೇವಕಿ ಅಮ್ಮನ ಹತ್ರ ಮಾತಾಡಬೇಕು, ಅವರು ಏನು ಹೇಳ್ತಾರೆ ಕೇಳಬೇಕು. ಯಾಕೆ ಅಂತಂದರೆ ಅವರಿಗೆ ಸಾಥನ್ನು ಕೊಡ್ತಿರುವಂಥವ್ರು. ಕೊರೋನಾ ಟೈಮಲ್ಲಿ ಬೆಳ್ತಂಗಡಿಯ ಬೀದಿ ನಾಯಿಗಳ ಊಟ ತಣಿಸಿದ ದಂಪತಿ ಅಂತ ಇವರನ್ನು ಕರಿಬೋದು. ಕೊರೋನಾ ಟೈಮಲ್ಲಿ ಇವರೇ ಊಟ ತಣಿಸಿದ್ದು, ಬೀದಿ ನಾಯಿಗಳ ಊಟ ಹಸಿವನ್ನು ತಣಿಸಿದಂಥ ದಂಪತಿ. ಆದ್ದರಿಂದ ನಿಮಗಿಬ್ಬರಿಗೂ ಕೂಡ ನಾವು ಅಭಿನಂದನೆಯನ್ನು ಸಲ್ಲಿಸ್ತಾ, ನೋವು ಇದೆ, ನೋವು ಆ ದುಃಖವನ್ನು ಭರಿಸುವ ಶಕ್ತಿ ನಿಮಗೆ ಭಗವಂತ ನಿತ್ಯ ನಿರಂತರವಾಗಿ ನೀಡ್ತಾ ಇರಲಿ. ಅದರ ಜೊತೆಗೆ ಈಗ ನೀವೇನು ಗಮನ ಮಾಡ್ತೀರಿ ಪುಳ್ಳಿಯರ ಜೊತೆಗೆ, ಅದು ನಿರಂತರವಾಗಿ ಮುಂದುವರಿಲಿ, ಈ ಮನೆಯಲ್ಲಿ ನಗು ತುಂಬಿರಲಿ ಅನ್ನುವಂಥದ್ದನ್ನು ಹೇಳ್ತಾ ನನ್ನೊಟ್ಟಿಗೆ ಮಾತನಾಡಿದ್ದಕ್ಕೆ, ನಮ್ಮ ಜೊತೆಗೆ ಮಾತನಾಡಿದ್ದಕ್ಕೆ ಧನ್ಯವಾದ. ಬಹಳ ವಿಶೇಷವಾದಂತಹ ಒಂದು ಸನ್ನಿವೇಶ, ವಾಸು ಸಪಳ್ಯ ಕನ್ನಾಜಿಯವರು ಮಾಡ್ತಿರುವಂತಹ ಸೇವೆ ಅನನ್ಯ, ಅಪರೂಪ. ಅದರ ಜೊತೆಗೆ ಅವರು ಅವರ ನೋವನ್ನ ಇದರಲ್ಲಿ ಮರಿತಾ ಇದ್ದಾರೆ, ಅವರ ನೋವನ್ನ ಇದರಲ್ಲಿ ಕಡಿಮೆಗೊಳಿಸ್ತಾ ಇದ್ದಾರೆ. ಅಷ್ಟೇ ಅಲ್ಲ, ತನ್ನ ಮಗ ಮಗಳ ಅಂತ್ಯ ಸಂಸ್ಕಾರ ಮಾಡಿ ಬಂದು ಆವತ್ತು ಕೂಡ ಇಲ್ಲಿಯ ನಾಯಿಗಳಿಗೆ ಅನ್ನ ಹಾಕಿದ್ದಾರೆ. ಕಾರಣ, ನನ್ನ ನಾಯಿಗಳು ಹಸಿವೆಯಿಂದ ಬಳಲ್ತಾ ಇರ್ತವೆ ಅನ್ನುವಂಥದ್ದನ್ನ ಕಾರಣವಾಗಿ ಕೊಡ್ತಾರೆ. ಇದು ಇವರ ವಿಶೇಷತೆಗೆ, ಇವರ ಒಂದು ವಿಶೇಷ ಗುಣಕ್ಕೆ ಸಾಕ್ಷಿ. ಸರ್, ನೀವು ಮಾಡ್ತಿರುವಂಥ ಸೇವೆಗೆ ಹ್ಯಾಟ್ಸಪ್. ನಿಮ್ಮೊಳಗಿರುವಂತಹ ನೋವು ಕಡಿಮೆ ಆಗಲಿ. ಪುತ್ರ ಶೋಕ ನಿರಂತರ ಅನ್ನುವಂಥ ಮಾತುಗಳಿದ್ದಾವೆ, ಆದರೆ ಇಂತಹ ಸೇವೆಗಳ ಮೂಲಕ ನಿಮ್ಮ ನೋವು ಕಡಿಮೆ ಆಗಲಿ, ನೋಡುವ ಸಮಾಜ ಸಮಾಜವು ಕೂಡ ಇವರನ್ನು ಗುರುತಿಸುವಂತಾಗಲಿ. ನಿಮ್ಮ ಈ ಸೇವೆಗೆ ನಮ್ಮದೊಂದು ಸೆಲ್ಯೂಟ್ ಅಂತ ಹೇಳ್ತಾ ನಮ್ಮ ಜೊತೆಗೆ ಮಾತನಾಡಿದ್ದಕ್ಕೆ ಧನ್ಯವಾದ ವಾಸುದೇವ ಪಲ್ಯರೆ. ಪಂಚೇಶ್ ಕೆ charmadi ಮತ್ತು ಆದಿತ್ಯ ಶೆಟ್ಟಿ ಬಳಂಜ ಜೊತೆಗೆ damodardondole, Suddi News Belthangady.